ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಅದನ್ನೆಲ್ಲ ಮಾಡಿಕೊಂಡು ನಾವು ಹೋದ್ವಿ. ಅಷ್ಟೊತ್ತಿಗೆ ಬಾಬು ಅವ್ರದ್ದು ಸೈಮಲ್ಟೇನಿಯಸ್ ಆಗಿ ಅದಾಗ್ಲಿಲ್ವಲ್ಲ ಆ ಕತೆ, ಅದು ಏನಾಯಿತು. ಸೊ ಮಾಲಾಶ್ರೀ ಅವ್ರೇನೋ ಡೇಟ್ ಕೊಡತ್ತಾರೆ ಅಂದ್ರೆ ಕತೆನೂ ಸೈಮಲ್ಟೇನಿಯಸ್ ಆಗಿ ಸ್ವಲ್ಪ ಮಾಡ್ಕೋತಿದ್ವಿ. ಅದು ಮಾಡ್ಕೊಡ್ತಿದ್ದಾಗ ಏನಾಗ್ತಿತ್ತು, ಶ್ರೀಗಂಧಾಗಿಂದ ಮುಂಚೆ ಅದಕ್ಕೆ ಒಂದು ಕೆಲಸ ಮಾಡೋಣ, ಸ್ಕ್ರಿಪ್ಟ್ನ ಹಂಸಲೇಖ ಅವ್ರ ಹತ್ರ ಮಾಡೋಣ. ಹಂಸಲೇಖ ಅವ್ರ ಬಗ್ಗೆ ಒಂದು ಇತ್ತು, ಸಿಕ್ಕಾಪಟ್ಟೆ ಬ್ಯುಸಿ ಇದ್ರು, ಬಟ್ ಚೆನ್ನಾಗಿ ಅವ್ರಿಗೆ ರೈಟಿಂಗ್ ಚೆನ್ನಾಗಿತ್ತು, ಡೈಲಾಗ್ ಗಿಲಾಗೆಲ್ಲ ಚೆನ್ನಾಗಿ ಬರೆಯೋರಲ್ಲ ಕೆಲವು ಇದಕ್ಕೆಲ್ಲ. ಸೊ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆ ನಾನು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಇದ್ದಾಗ ಗೊತ್ತಾಗೋದು ಅವ್ರದ್ದು ಏನು ಕೆಪಾಸಿಟಿ, ಹೆಂಗ್ ಮಾಡ್ತಾರೆ ಏನಂತೇಳಿ ಗೊತ್ತಾಗೋದಿಲ್ಲ, ಮಾಡೋಣ ಅಂತ. ಆಮೇಲೆ ಅವರು ಭದ್ರಾವತಿಯಿಂದ ಅವ್ರ ಫ್ರೆಂಡ್ ಒಬ್ಬಿದ್ರು ಸತ್ಯ ಅಂತ, ಆತನ ಸ್ವಲ್ಪ ಬರೆಯೋರು, ಅವರಿಬ್ಬರನ್ನು ಹಾಕೊಂಡು ಮೌರ್ಯ ಹೋಟ್ಲಲ್ಲಿ ರೂಮ್ ಹಾಕೊಟ್ರು ಬಾಬಾ ಅವರು. ಸೊ ನೀವು ಮಾಡ್ತೀರಿ, ಸ್ವಲ್ಪ ಸ್ಕ್ರಿಪ್ಟ್ ಮಾಡೋಣ, ಶ್ರೀಗಂಧ ಮಾಡ್ತಾ ಇದ್ದಂಗೆ ಅದನ್ನು ಮುಗಿಸಿ ಇದು ಮಾಡೋಣ ಅನ್ಕೊಂಡು, ಅದಕ್ಕಿಂತ ಮುಂಚೆನೆ ಮಾಡ್ಬೇಕು ಅಂತಿತ್ತು, ನಮ್ದಿನ್ನೂ ಇದು ರೆಡಿ ಆಗ್ಲಿಲ್ಲ. ಹಾಗೆ ಹಂಸಲೇಖ ಅವ್ರು ಬ್ಯುಸಿ ಇರ್ತಿದ್ರು, ಸತ್ಯನೂ ಬರ್ತಿರ್ಲಿಲ್ಲ. ಸೊ ಒಂದು ಕತೆ ಮಾಡಿದ್ವಿ, ಕತೆ ತುಂಬಾ ಚೆನ್ನಾಗಿತ್ತು ಅದು. ಆ್ಯಕ್ಚುಲಿ ಕತೆ ಬಹಳ ಚೆನ್ನಾಗಿ ಕತೆ ಮಾಡಿದ್ವಿ. ಅದು ಮಾಲಾಶ್ರೀಗೋಸ್ಕರನೇ ಮಾಡಿದ ಕತೆ, ಮಾಲಾಶ್ರೀನೇ ಹಾಕೊಂಡು ಮಾಡೋಣ ಅಂತ ಅನ್ಕೊಂಡು ಮಾಡಿದ್ದು. ಒಂದು ಭಾವ ಅಕ್ಕನ ಮನೇಲಿ ಇರ್ತಾಳೆ ಅವಳು, ಓದ್ತಾ ಇರ್ತಾಳೆ, ತುಂಬಾ ಬೋಲ್ಡ್ ಗರ್ಲ್ ಅವಳು. ಅವಳಿಗೆ ಯಾವುದೋ ಒಂದು ತುಂಬಾ ಒಳ್ಳೆ ಸಂಬಂಧ ಬರುತ್ತೆ, ಮದುವೆ ಮಾಡ್ಕೊ ಮಾಡ್ಕೊಂತ ಬಲವಂತ ಮಾಡ್ತಾರೆ. ಅವಳಿಗೆ ಮದುವೆ ವಯಸ್ಸು ಆಗೋಗಿರುತ್ತೆ, ಇಲ್ಲ ಇಲ್ಲ ಅಂತಾನೆ ಇದು ಮಾಡ್ತಿರ್ತಾಳೆ. ಸೊ ತುಂಬಾ ಬಲವಂತ ಮಾಡಿದಾಗ ಬೇಡ ನನಗೆ ಮದುವೆ ಬೇಡ, ನನ್ನ ಲೈಫಲ್ಲಿ ನಾನು ಮದುವೆ ಆಗಲ್ಲ ಅಂತಾಳೆ. ಅವಾಗ ಭಾವ ಅಕ್ಕ ಕೂತ್ಕೊಂಡು ಗಲಾಟೆ ಮಾಡ್ತಾರೆ. ಸೊ ನೋಡು, ನೀನು ಯಾರನ್ನಾದ್ರೂ ಲವ್ ಮಾಡಿದ್ರೆ, ನಿನ್ಗೆ ಯಾರಾದ್ರೂ ಇಷ್ಟ ಆಗಿದ್ರೆ, ಅವನು ಯಾವ ಬಡವಾಗಿರ್ಲಿ, ಶ್ರೀಮಂತ ಆಗಿರ್ಲಿ, ಯಾವ ಜಾತಿ ಆಗಿರ್ಲಿ, ಯಾವ ಧರ್ಮ ಆಗಿರ್ಲಿ, ಅವನ್ನೇ ನಿಂಗೆ ಮದುವೆ ಮಾಡ್ಕೊ, ಬಟ್ ಮದುವೆ ಮಾಡ್ಕೊ, ಮದುವೆ ಮಾಡ್ಕೊ, ವಯಸ್ಸು ಆ ಟೈಮಿಗೆ ಮದುವೆ ಆಗ್ಬೇಕು. ಹಂಗೆ ಹಂಗೆ ತುಂಬ ಬಲವಂತ, ನೀವು ಮದುವೆ ಮಾಡ್ತೀರಾ ನಾನು ಹೇಳೋಣ ಅಂತ. ಸೊ ಮದುವೆ ಮಾಡ್ತೀವಿ, ನೀನು ಯಾರನ್ನ ಹೇಳ್ತೀಯ, ನೀನು ಯಾರನ್ನ ತೋರಿಸ್ತೀಯ ಅವ್ರನ್ನ ಮದುವೆ ಮಾಡ್ತೀವಿ ನಾವು, ಇದೇ ಕಂಡೀಷನ್, ಓಕೆ ಇದೇ ಕಂಡೀಷನ್. ಸೊ ಬನ್ನಿ ಅಂತ ಕರ್ಕೊಂಡು ಹೋಗ್ತಾಳೆ. ಕಾರ್ ತೆಗೀರಿ ಅಂತ ಕಾರ್ ತೆಗಿತಾಳೆ, ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ಬಿಟ್ಟು ಜೈಲ್ಗೆ ಹೋಗ್ತಾಳೆ. ಅಲ್ಲಿ ಹೋಗಿ ಒಂದು ಪರ್ಮಿಷನ್ ತಗೋತಾಳೆ. ಅಲ್ಲಿ ಜೈಲ್ದು ಪರ್ಮಿಷನ್ ತಗೊಂಡು ಒಳಗೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗಿ ನೋಡಿ, ಮದುವೆ ಮಾಡ್ತೀರಾ, ಅವನ್ನ ಮದುವೆ ಮಾಡಿ. ಅದು ಸೆಲ್ ಒಳಗಡೆ ಒಬ್ಬ ಇರ್ತಾನೆ. ತಿರುಗಿ ನೋಡಿದ್ರೆ ಒಳ್ಳೆ ಕುಸ್ತಿ ಪೈಲ್ವಾನ, ಬಾಡಿ ಬಿಲ್ಡರ್. ಸೊ ಇವನ್ ನಾನು ಲವ್ ಮಾಡ್ತಿದ್ದೆ, ಸೊ ಇವನ್ ನನಗೆ ಮದುವೆ ಮಾಡಿಸು. ಅವನೊಬ್ಬ ಸ್ಪೋರ್ಟ್ಸ್ ಮನ್ನು, ಇವಳು ಸ್ಪೋರ್ಟ್ಸ್ ಮನ್ ಆ ಸಿನಿಮಾದಲ್ಲಿ. ಆ ಥರದ್ದು ಮಾಡ್ಕೊಂಡು ಇದು ಮಾಡಿದ್ವಿ. ಸೊ ಅದಕ್ಕೆ ಹೆಸರು ತುಂಟಿ ಅಂತ ಇಟ್ಟಿದ್ವಿ. ಸೊ ಕತೆ ಅಂದ್ರೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ ಅಂದ್ರೆ ಅಷ್ಟು ಒಳ್ಳೆ ಕತೆ ಮಾಡಿದ್ವಿ ನಾವು, ತುಂಟಿ ಕತೆ. ಆ ಫಸ್ಟ್ ಪೇಪರ್ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ವಿ ನಾವು. ಅದು ಹೆಂಗ್ ಕೊಟ್ಟಿದ್ವಿ ಅಂದ್ರೆ, ಹಿಂದೆ ಮರ್ಫಿ ರೇಡಿಯೋ ಅಂತ ಬರ್ತಿತ್ತು, ರೇಡಿಯೋ ಮರ್ಫಿ ರೇಡಿಯೋ ಅಂತ ಇತ್ತು. ಆ ಮರ್ಫಿ ರೇಡಿಯೋದಲ್ಲಿ ಆ ರೇಡಿಯೋ ಸೆಟ್ ಬರುತ್ತಲ್ಲ ದೊಡ್ಡದು, ಅದ್ರ ಮೇಲ್ಗಡೆ ಒಂದು ಹುಡುಗಿ ಹಿಂಗ್ ಕೈ ಇಟ್ಕೊಂಡಿರೋದು. ಸೊ ಅದು ಮಾಲಾಶ್ರೀ ಮುಖ ಮಾಡ್ಬಿಟ್ಟು, ಆ ಚಿಕ್ಕ ಹುಡುಗಿ ತರ ಮಾಡ್ಬಿಟ್ಟು ಮರ್ಫಿ ರೇಡಿಯೋ ಹಾಕ್ಬಿಟ್ಟು ಒಂದು ಫಸ್ಟ್ ಅಡ್ವರ್ಟೈಸ್ಮೆಂಟ್ ತಯಾರು ಮಾಡಿದ್ವಿ ನಾವು ಅದನ್ನ.
ಸೊ ಇದು ತುಂಟಿ ಅಂತ ಇಟ್ಕೊಂಡು ಅದನ್ನೆಲ್ಲ ಮಾಡಿದ್ವಿ ನಾವು ಅದು. ಸೊ ನಾನು ತಿರ್ಗಾ ಅದು ಲೇಟ್ ಆಗ್ತಾ ಹೋಯ್ತು, ಅವ್ರದ್ದು ಡೇಟು ಸಿಗ್ತಾ ಇರ್ಲಿಲ್ಲ ಯಾರ್ದು, ಮಾಲಾಶ್ರೀ ಅವ್ರದ್ದು. ಸೊ ಸ್ಕ್ರಿಪ್ಟು ಫುಲ್ ರೆಡಿ ಆಗಲಿಲ್ಲ. ಅಂದ್ರೆ ಕತೆ ಈ ಥರ ಈ ಲೈನಲ್ಲಿ ಇತ್ತು ಕತೆ, ಬಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಿತ್ತು, ಆ್ಯಕ್ಷನ್ನು ಎಲ್ಲ ಇರ್ತಿತ್ತು. ಸೊ ಅವ್ನು ಜೈಲ್ಗೆ ಹೋಗಕ್ಕೆ ಯಾರ ಕಾರಣ ಇರ್ತಾನೆ, ಆಮೇಲೆ ಇವಳು ಇದನ್ನ ತೀರಿಸ್ಕೋತಾಳೆ, ಏನು ರಿವೆಂಜ್ ತೀರಿಸ್ಕೋತಾಳೆ, ಆ ಥರದ್ದೆಲ್ಲ ಇತ್ತು ಅದು. ಅದಾಗ್ಲಿಲ್ಲ. ಅದ್ರ ಜೊತೆಗೆ ಆ ಟಚ್ಚಲ್ಲೇ ಇವರು ಶ್ರೀಗಂಧ ಹತ್ರ ಎಲ್ಲ ಬರ್ತಾ ಇದ್ರು, ಹೋಗ್ತಾ ಇದ್ರು. ಕೊನೆಗೆ ಶ್ರೀಗಂಧ ಒಂದು ಲೆವೆಲ್ಗೆ ಆದ್ಮೇಲೆ ಅದನ್ನ ಮುಹೂರ್ತ ಇಲ್ಲೇ ಮಾಡಿದೆ. ಇಲ್ಲಿ ಸೌತ್ ಎಂಡಲ್ಲಿ ಒಂದು ಮನೆ, ಶೂಟಿಂಗ್ ಮನೆ ಇತ್ತು, ಅರಸು ಹೌಸ್ ಅಂತ, ಅಲ್ಲಿ ಮುಹೂರ್ತ ಮಾಡಿದೆ. KCN Chandru ಅವ್ರನ್ನ, ಇವರು ದೇಸಾಯಿ ಅವ್ರನ್ನ ಕರೆಸಿದ್ವಿ ಅವಾಗ ಮುಹೂರ್ತಕ್ಕೆ. ಕರೆಸಿ ಎಲ್ಲ ಮಾಡಿ ಶೈಲೇಂದ್ರ ಬಾಬು ಕ್ಲಾಪ್ ಮಾಡಿದ್ರು, ದೇಸಾಯಿ ಅವರು ಸ್ವಿಚ್ ಆನ್ ಮಾಡಿದ್ರು ಅಂತ ಕಾಣುತ್ತೆ ಅವಾಗ. ಅದೆಲ್ಲ ಆಯ್ತು. ಆಮೇಲೆ ಕೊನೆಗೆ ಇವ್ರ ಹತ್ರ ದುಡ್ಡು ಸಾಲದೆ ಬರುತ್ತೆ ಅಂತ ಹೇಳ್ಬಿಟ್ಟು ಶೈಲೇಂದ್ರ ಬಾಬು ಅವ್ರ ಹತ್ರನೇ ಫೈನಾನ್ಸ್ ಕಮಿಟ್ ಮಾಡಿಸಿದ್ವಿ ಆ ಸಿನಿಮಾಗೆ. ಅಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ ಇಲ್ದಿದ್ರು ಬಾಬು ಅವ್ರು ಅವಾಗ ಫೈನಾನ್ಸ್ ಮಾಡಿದ್ರು ಆ ಪಿಕ್ಚರ್ಗೆ. ಕತೆ ಎಲ್ಲ ಗೊತ್ತಿತ್ತು, ಅವ್ರಿಗೂ ಕತೆ ಹೇಳಿದ್ದೆ. ಸೊ ಫೈನಾನ್ಸ್ ಮಾಡಿ ವಿಶ್ವನಾಥ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಕಮಿಟ್ ಆಗಿ ಮಾಡಿಸಿದ್ರು ಅದು. ಸೊ ಇಲ್ಲೊಂದು ಶೆಡ್ಯೂಲ್ ಮಾಡಿದ್ವಿ, ಶ್ರೀನಾಥ್ ಅವರು ಬಂದು ಮಾಡಿದ್ರು, ಸುಷ್ಮಾ ಅದು ಇದೆಲ್ಲ ಚೆನ್ನಾಗಿ ಕತೆ ಆಗ್ತಿತ್ತು. ಹರಿದಾಸ್ ಅವರೇ ಕ್ಯಾಮ್ರಾಮನ್. ನನ್ಗೆ ಅಲ್ಲಿವರೆಗೂ ಏನಿತ್ತು, ನಮ್ಮ ಡೈರೆಕ್ಟರ್ ಜೊತೆ ಕೆಲಸ ಮಾಡಿರೋ ಎಡಿಟ್ರು, ಮ್ಯೂಸಿಕ್ ಡೈರೆಕ್ಟ್ರು, ಕ್ಯಾಮ್ರಾಮನ್ ಹಾಕೊಂಡ್ರೆ ನನಗೆ ಸ್ವಲ್ಪ ಬೇರೆ ತರ ನೋಡ್ಬೋದು ಅನ್ನೋದು ಒಂದು ಇತ್ತಲ್ಲ. ಬಟ್ ಇದರಲ್ಲಿ ಬೇರೆ ದಾರಿ ಇರ್ಲಿಲ್ಲ ನಂಗೆ, ಯಾಕಂದ್ರೆ ಅವರೇ ಪ್ರೊಡ್ಯೂಸರ್ ಕರ್ಕೊಂಡ್ಬಂದಿದ್ದು. ಸೊ ಮಾಡೋಣ ಅಂತ ಅನ್ಕೊಂಡು ಮಾಡಿದ್ವಿ. ಬಟ್ ಅವರು ಬೇಗ ರೆಡಿ ಆಗ್ಬಿಡೋರು, ಹರಿದಾಸ್ ಅವರು ಬೇಗ ರೆಡಿ ಆಗ್ಬಿಡೋರು. ಅವರು ಗೊತ್ತಿಲ್ಲ ನನಗೆ, ನಮ್ಮ ಡೈರೆಕ್ಟರ್ ಜೊತೆಗೆ ಅದು ಕಾಲೇಜ್ ರಂಗ, ಆ ಫಲಿತಾಂಶ, ಇದು ಕಥಾ ಸಂಗಮ ಅವ್ರನ್ನೆಲ್ಲ ಮಾಡಿದ್ರು, ಬಿಳಿ ಹೆಂಡತಿ ಎಲ್ಲ ವರ್ಕ್ ಮಾಡಿದ್ರು. ಬಟ್ ಇಲ್ಲಿ ಈ ಸಿನಿಮಾದಲ್ಲಿ ಅವರು ಈ ಸಿನಿಮಾದ ಬಗ್ಗೆ ಅಷ್ಟು ತುಂಬಾ ಗಂಭೀರವಾಗಿ ನಾನು ನಿರೀಕ್ಷೆ ಮಾಡಿದ ಲೆವೆಲ್ಗೆ ಫೋಟೋಗ್ರಫಿ ಆಗ್ಲೇ ಇಲ್ಲ ಆ ಸಿನಿಮಾದಲ್ಲಿ. ಸೊ ಅದು ಒಳ್ಳೊಳ್ಳೆ ಲೊಕೇಶನ್ಗೆಲ್ಲ ಹೋಗಿದ್ವಿ, ಕೆಮ್ಮಣ್ಣುಗುಂಡಿ ಅಲ್ಲೆಲ್ಲ ಶೂಟ್ ಮಾಡಿದ್ವಿ, ಬಾಬಾ ಬುಡನ್ಗಿರಿ ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ಬಟ್ ಅವ್ರಿಗೆ ಅದು ಆಸಕ್ತಿ ಕುದುರ್ತಿರ್ಲಿಲ್ಲ, ಅವ್ರಿಗೆ ಕತೆ ಹೇಳಿದ್ರೆ ಸಾಕು ಅನ್ನೋ ಥರದ್ದು ಆಗೋಗ್ತಿತ್ತು. ಒಂದು ಫ್ರೇಮು, ಒಂದು ಕತೆ, ಒಂದು ಇಡೀ ಸಿನಿಮಾದಲ್ಲಿ ಅದೊಂಥರದ್ದು ನಾಟಕ ಶೂಟ್ ಮಾಡೋ ಥರನೇ ಇದೆ ಅದು, ಆ ಥರನೇ ಆಗೋಯ್ತು ಆ ಸಿನಿಮಾ. ಆ ಸಿನಿಮಾ ಫೀಲಿಂಗ್ ಬರೋ ಥರದ್ದೊಂದು ಆ ಫ್ರೇಮಿಂಗು, ಆ ಇದು ಅದು ವರ್ಕ್ ಆಗ್ಲಿಲ್ಲ ಆ ಸಿನಿಮಾದಲ್ಲಿ, ಶ್ರೀಗಂಧದಲ್ಲಿ. ಬಟ್ ಮಾಡಿದ್ವಿ, ಇಲ್ಲಿ ಒಂದು ಶೆಡ್ಯೂಲ್ ಮಾಡಿದ್ವಿ, ಮುಗಿಸಿದ್ವಿ ಅದನ್ನ ಶೆಡ್ಯೂಲು. ಮುಗಿಸ್ಬಿಟ್ಟು ನೆಕ್ಸ್ಟ್ ಶೆಡ್ಯೂಲ್ ಅಲ್ಲಿ ಮತ್ತೆ ನನಗೆ ಆನೆಗೊಂದಿ ತುಂಬಾ ಇಷ್ಟ ಆಯ್ತು. ಇದಕ್ಕೆ ಮುಂಚೆ ಹೆಂಗ್ 3 ಸಿನಿಮಾ ನಾನು ಅಲ್ಲಿ ಕುಂದಾಪುರ ಒಂದೇ ಕಡೆ ಮಾಡಿದ್ನು, ಇಲ್ಲೂ ಜನ ಎಲ್ಲ ಇಷ್ಟ ಆಗಿದ್ರು, ಇಲ್ಲೂ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇನ್ನೂ ಲೊಕೇಶನ್ ನಾನು ಮಾಡಿಲ್ದೇ ಇರೋದು ನೋಡಿದ ಜಾಗಗಳು ತುಂಬಾ ಇತ್ತಲ್ಲ, ಅಲ್ಲೇ ಹೋಗೋಣ ಅಲ್ಲಿ ಅನ್ಕೊಂಡು ಇದು ಮಾಡ್ಕೊಂಡು ಹೋದೆ ಅಲ್ಲಿಗೆ. ಹೋದ್ಮೇಲೆ ಅಲ್ಲಿ ಚೆನ್ನಾಗಿತ್ತು. ಅಲ್ಲೆಲ್ಲ ಅಲ್ಲಿ ಮದುವೆ ಮನೆದೆಲ್ಲ ಅಲ್ಲೇ ಶೂಟ್ ಮಾಡಿದ್ವಿ, ಹಾಸ್ಪಿಟಲ್ ಶೂಟ್ ಮಾಡಿದ್ವಿ, ಡ್ಯಾಮ್ ಹಿಂದ್ಗಡೆ ಶೂಟ್ ಮಾಡಿದ್ವಿ, ಗೆಸ್ಟ್ ಹೌಸ್ಗಳಲ್ಲಿ ಶೂಟ್ ಮಾಡಿದ್ವಿ, ಎಲ್ಲ ಶೂಟ್ ಮಾಡ್ಕೊಂಡು ಅದು ಹೋಟ್ಲ್ ಗೀಟ್ಲ್ ಮನೆ ಎಲ್ಲ ಮಾಡಬೇಕು ಅನ್ನೋ ಸ್ಟೇಜ್ಗೆ ಇವ್ರ ಹತ್ರ ಫೈನಾನ್ಸೇ ಪ್ರಾಬ್ಲಮ್ ಆಗೋಯ್ತು, ಪ್ರೊಡ್ಯೂಸರ್ ಹತ್ರ.
ಸಿನಿಮಾಗೆ ಅಷ್ಟಕ್ಕಾಗುತ್ತೆ ಅಂತಂದ್ರು. ಬಟ್ ಅಷ್ಟು ಅವ್ರ ಹತ್ರ ಇದಾಗ್ಲಿಲ್ಲ. ಇವ್ರ ಹತ್ರ ಏನು ತೊಗೊಂಡಿದ್ರು, ಇವ್ರದ್ದು ಫೈನಾನ್ಸ್ ಇವ್ರ ಹತ್ರ ಕಮಿಟ್ ಆಗಿದ್ರು, ಅದನ್ನ ಶುರು ಮಾಡ್ಕೋಬೇಕಾಗಿತ್ತು. ಆ ಥರದ್ದೆಲ್ಲ ಆಯ್ತು ಅದು. ಸೊ ಇವ್ರದ್ದೇನು ಏನು ಹೇಳಿರ್ತಾರೆ ಅಷ್ಟೇ ಕೊಡ್ತಾರಲ್ವ ಫೈನಾನ್ಸು, ಅದಕ್ಕಿಂತ ಜಾಸ್ತಿ ಕೊಡೋಕ್ಕಾಗಲ್ಲ ಅವರು. ಸೊ ಅವರು ಫೋನ್ ಮಾಡಿ ಹೇಳಿದ್ರು ಪ್ರೊಡ್ಯೂಸರ್, ಇನ್ನು 3 ದಿವಸಕ್ಕೆ ಇಲ್ಲಿ ಮುಗ್ದೇ ಹೋಗುತ್ತೆ, ಫುಲ್ ಔಟ್ಡೋರ್ ಮುಗ್ದೋಗುತ್ತೆ ನಂದು, ಆಮೇಲೆ ಸಾಂಗ್ ಉಳಿಯುತ್ತೆ, ಅದು ಬೇಕಾದ್ರೆ ಬೇರೆ ಕಡೆ ಮಾಡ್ಕೊಳ್ಳೋಣ ನಾವು, ಸಾಂಗ್ಸನ್ನು ಅಲ್ಲೆಲ್ಲಾರು ಮಾಡೋಣ ಬೇರೆ ಕಡೆ ನಿಧಾನಕ್ಕೆ. ಸೊ ಇನ್ನು 3 ದಿವಸ ಆಗ್ಬಿಟ್ಟು ಇಲ್ಲಿ ಕಂಪ್ಲೀಟ್ ಇಲ್ಲಿ ಡೈಲಾಗ್ ವರ್ಷನ್ ಫುಲ್ ಮುಗ್ದೋಗುತ್ತೆ ನಮಗೆ ಅಂತ ಹೇಳಿದೆ ನಾನು ಅವ್ರಿಗೆ. ಫುಲ್ಲೇ ಮುಗ್ದೋಗುತ್ತೆ ಅಂತ. ಇಲ್ಲ, ಅವ್ರು ಹೇಳಿದ್ರು, ಸರ್ ನಮ್ಮದು ಇನ್ನೊಂದು ದಿವ್ಸಕ್ಕಾಗತ್ತೆ, ಆಮೇಲೆ ನೆಗೆಟಿವ್ ಕೊಂಡ್ಕೊಂಡು ಕಳ್ಸೋಕ್ಕಾಗಲ್ಲ. ಅದನ್ನ ಫ್ಯೂಸಿನಲ್ಲಿ ಮಾಡಿದ್ದೆ, ಫ್ಯೂಸಿ ನೆಗೆಟಿವಲ್ಲಿ ಚೆನ್ನಾಗಿರುತ್ತೆ, ಸ್ವಲ್ಪ ಕೊಡೋಕ್ಕಿಂತ ಕಮ್ಮಿ ಆಗುತ್ತೆ ರೇಟ್ ಅಂದ್ಕೊಂಡು ಫ್ಯೂಸಿನಲ್ಲಿ ಶೂಟ್ ಮಾಡಿದ್ದೆ ನಾನು. ಸೊ ಒಂದು ದಿವಸ ಆಗುತ್ತೆ, ಮತ್ತು ನಾಳೆ ತನಕ ನನ್ಗೆ ಏನಾರು ಇಲ್ಲಿ ಅರೇಂಜ್ ಆಗದೇ ಇದ್ರೆ ಕಷ್ಟ ಆಗುತ್ತೆ ನಿಮಗೆ. ಎಲ್ಲ ಶೂಟಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ ಬೆಳಗ್ಗೆ, ನೋಡಿ ತುಂಬ ಪ್ರಾಬ್ಲಮ್ ಆಗ್ಬೋದು ನಿಮ್ಗೆ, ನಾನೇನಾದ್ರು ದುಡ್ಡು ಅರೇಂಜ್ ಮಾಡೋಕ್ಕಾಗದೇ ಇರೋ ಪ್ರಾಬ್ಲಮ್ ಆಗುತ್ತೆ, ಹೆಂಗೆ ಮಾಡ್ತೀರಾ ಅಂತಂದರು. ಸೊ ಬಂದು ನಾನು ನಾಗೇಂದ್ರ, ರಾಜು ಅವ್ರ ಹತ್ರ ಎಲ್ಲ ಮಾತಾಡಿದೆ. ಅದಕ್ಕೆ ಇವ್ರನ್ನ ಬಿ ವಿ ರಾಧವ್ರನ್ನ ಹಾಕ್ಕೊಂಡಿದ್ದೆ ಒಂದು ಕ್ಯಾರೆಕ್ಟರ್ಗೆ, sudharani ಅವ್ರ ಸಾಕ್ತಾಯಿ ಪಾತ್ರಕ್ಕೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಅವರು ಬಂದ್ಬಿಟ್ಟಿದ್ರು ಪಾಪ. ಅವ್ರದ್ದು ಇನ್ನೂ ಶೂಟಿಂಗೇ ಶುರು ಮಾಡಿಲ್ಲ ನಾನು. ಸೊ ಅವತ್ತೇ ಬೆಳಗ್ಗೆ ಶುರು ಮಾಡ್ಕೊಂಡು ಶೂಟಿಂಗ್ ಶುರು ಮಾಡಿದ್ದೀನಿ, ಒಂದು ಶಾಟ್ ಎರಡು ಶಾಟ್ ತೆಗೆದಿದ್ದೀನಿ, ಇವ್ರ ಫೋನು ಅವಾಗೆಲ್ಲ ಲ್ಯಾಂಡ್ಲೈನಲ್ಲಿ ಹೋಟ್ಲಲ್ಲೇ ಪ್ಲಾನ್ ಮಾಡಿದ್ದೆ, ಅಲ್ಲೇ ಫೋನ್ ಬಂತು. ಸೊ ಏನು ಮಾಡಿದ್ವಿ ಇವ್ರ ಹತ್ರ ಮಾತಾಡಿದಾಗ, ಸೊ ಶುರು ಮಾಡಿಬಿಟ್ಟಿದ್ದೀನಿ, ಈಗಲೇ ಪ್ಯಾಕಪ್ ಮಾಡೋದು ಚೆನ್ನಾಗಿರಲ್ಲ, ಮಧ್ಯಾಹ್ನ ತನಕ ಮಾಡೋಣ, ಎಲ್ಲರಿಗೂ ಬೇರೆ ಏನೋ ಒಂದು ರೀಸನ್ ಹೇಳಿಬಿಟ್ಟು ಇದು ಮಾಡಿಕೊಂಡು ಹೋಗೋಣ, ಅಲ್ಲಿ ಆಮೇಲೆ ಪ್ಲಾನ್ ಮಾಡೋಣ ಬೆಂಗಳೂರಲ್ಲಿ ಅಂದ್ಕೊಂಡು. ಯಾಕಂದ್ರೆ ಪ್ರೊಡ್ಯೂಸರ್ ಅವ್ರ ವಿಷಯ ಹೇಳ್ಬಿಟ್ಟಿದ್ದಾರೆ, ಅವ್ರ ಪರಿಸ್ಥಿತಿ ಹೇಳಿದ್ದಾರೆ, ನೀವು ಇವತ್ತು ಬಂದರೆ ಎಲ್ಲ ಸೆಟ್ಲ್ ಮಾಡ್ಕೊಂಡು ನೀಟಾಗಿ ಹೋಟ್ಲ್ ಗೀಟ್ಲ್ದು ಎಲ್ಲನೂ ಬರೋಕ್ಕಾಗತ್ತೆ ಅಂತ. ಸೊ ಮಧ್ಯಾಹ್ನ ಲಂಚ್ಗೆ ನಾನು ಪ್ಯಾಕಪ್ ಮಾಡಿದೆ. ಅವ್ರಿಗೆ ಬಿ ವಿ ರಾಧವ್ರಿಗೆ ಶಾಕ್, ಯಾಕೋ ಶುರು ಮಾಡಿದ್ರು, ನಂದು ಪಾತ್ರ ದೊಡ್ಡದಾಗಿದೆ ಅದು, sudharani ಅಮ್ಮನ ಮನೆ ಇದೆ, ಹೋಟ್ಲಿದೆ, ಆ ಥರದ್ದೆಲ್ಲ ಇದೆ. ಶುರು ಮಾಡಿದ್ರು, ನಾನೇನಾದ್ರು ಸರಿಯಾಗಿ ಪಾರ್ಟ್ ಮಾಡಲಿಲ್ವಾ, ಅದಕ್ಕೆ ಇವ್ರು ಪ್ಯಾಕಪ್ ಹೇಳ್ತಿದಾರ ಅಂತ ಅಂದ್ಕೊಂಡು ಸಪ್ರೇಟಾಗಿ ಕರೆದು ನಂಗೆ ಕೇಳಿದ್ರು, ಏನಕ್ಕೆ ಮಾಡ್ತಿದ್ರಿ, ನಿಮ್ಗೇನು ಸ್ಯಾಟಿಸ್ಫೈ ಆಗ್ತಿಲ್ವಾ ನಂದು ಆ್ಯಕ್ಟಿಂಗ್, ಏನು ಮೇಡಮ್ ಹಂಗೆ ಹೇಳ್ತೀರಿ ನೀವು ಅಂತ, ನಂಗೆ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡ್ತಿದ್ದೀರಿ ನೀವು, ಸೊ ಬೇರೆ ರೀಸನ್ ಇದೆ, ಇಲ್ಲೇನೋ ಸೆಟ್ಟು ಸರಿ ಹೋಗ್ತಿಲ್ಲ, ಏನೋ ಶುರು ಮಾಡಿದೆ ನಂಗೆ ಆ್ಯಂಗಲ್ಲೇ ಸೆಟ್ ಆಗ್ತಿಲ್ಲ, ಇಲ್ಲಿ ನಾವೇನು ಆರ್ಟಿಫಿಷಿಯಲ್ ಹೋಟ್ಲ್ ಏನು ಮಾಡಿದೀವಿ ನಾವು, ಅದು ವರ್ಕ್ ಆಗ್ತಿಲ್ಲ ನನಗೆ. ಸೊ ಇನ್ನು ಬೇರೆ ಮಾಡೋಕ್ಕೆ ಟೈಮ್ ಆಗುತ್ತೆ, ಅಷ್ಟು ದಿವಸ ಎಲ್ಲರನ್ನ ಇಟ್ಕೊಂಡಿರೋಕ್ಕಾಗಲ್ಲ. ನಾನು ನಿಜವಾದ ರೀಸನ್ ಅವ್ರಿಗೆ ಹೇಳಿಲ್ಲ, ನಿಜವಾದ ರೀಸನ್ ಗೊತ್ತಿದ್ದಿದ್ದು ನಂಗೆ ಗೊತ್ತಿತ್ತು, ಹರಿದಾಸ್ ಅವ್ರಿಗೆ ಗೊತ್ತಿತ್ತು, ಯಾಕಂದ್ರೆ ಅವರು ಪ್ರೊಡ್ಯೂಸರ್ ಫ್ರೆಂಡ್ ಅವರು, ನನ್ನ ಅಸೋಸಿಯೇಟ್ಸ್ಗಳಿಗೆ ಗೊತ್ತಿರ್ತಿತ್ತು, ಯಾರಿಗೂ ಗೊತ್ತಿಲ್ಲ ನಿಜವಾದ ರೀಸನ್.
ಸೊ ಅದಕ್ಕೋಸ್ಕರ ಅಲ್ಲ, ಸೆಟಪ್ ಆಗ್ತಿಲ್ಲ, ಸರಿಯಾಗಿ ವರ್ಕ್ ಆಗ್ತಿಲ್ಲ, ಇನ್ನು 2-3 ದಿನ ಆಗುತ್ತೆ, ಅಷ್ಟು ದಿವಸ ಸುಮ್ಮನೆ ಕೂರಿಸ್ಕೊಂಡು ಎಲ್ಲರಿಗೂ ಊಟ ತಿಂಡಿ ಹಾಕೊಳ್ಳೋದು ಆಗುತ್ತೆ, ಅಲ್ಲೇ ಮಾಡೋಣ ಪಕ್ಕದಲ್ಲಿ, ಅದು ಎಲ್ಲಿ ಮಾಡಿದ್ರೆ ಏನು ಒಳಗಡೆ ಇಂಟೀರಿಯರ್ ಮಾಡ್ತಿದ್ದೀನಿ, ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಅವತ್ತು ಮಧ್ಯಾಹ್ನನೇ ಪ್ಯಾಕಪ್ ಮಾಡಿ ಹೋಟ್ಲೆಲ್ಲ ಸೆಟ್ಲ್ ಮಾಡಿಸಿ ದುಡ್ಡಲ್ಲಿ ಎಲ್ಲರನ್ನೂ ವಾಪಸ್ ಕರ್ಕೊಂಡು ಬೆಂಗಳೂರಿಗೆ ಬಂದೆ. ಆಮೇಲೆ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರದ್ದು ಒಂದು ಆಗುತ್ತೆ, ಒಂದು 15 ದಿವ್ಸಕ್ಕೆ ಡೇಟ್ ಬೇಕಾಗತ್ತೆ ನನಗೆ, ಇಲ್ಲಿ ಜಾಗ ಎಲ್ಲ ನೋಡಿದ್ಮೇಲೆ ಲೊಕೇಶನ್ ಪಕ್ಕ ಆದ್ಮೇಲೆ ಶೂಟ್ ಮಾಡೋಣ ಅಂತ ಅಂದ್ಕೊಂಡು ಹಂಗೆ ವಾಪಸ್ ಬಂದಿದ್ದು ದುಡ್ಡಿಲ್ದೇನೆ. ಬಟ್ ಯಾರಿಗೂ ದುಡ್ಡು ನಿಲ್ಲಿಸ್ದೆ. ಎಷ್ಟೊಂದು ಸಾರಿ ಪಾಪ ಕಷ್ಟ ಆಗುತ್ತೆ, ಕೇಳಿದ್ದೀನಿ ನಾನು, ನನಗೆ ಅನುಭವ ಆಗಿಲ್ಲ ಅದು, ಕೇಳಿದ್ದೀನಿ, ಆ ಥರದ್ದಾಗಿದೆ. ಅದು ಪ್ರೊಡ್ಯೂಸರ್ ಅವ್ರಿಗೆ ಎಷ್ಟು ಒಳ್ಳೆ ಅಂದರೆ ದುಡ್ಡಿಲ್ಲದೆ ಇರ್ಬೋದು, ಬಟ್ ಒಳ್ಳೆತನ ಇತ್ತು ಅವ್ರ ಹತ್ರ. ಸೊ ಬಂದ್ವಿ, ಬಂದ್ಮೇಲೆ ತಿರ್ಗಿ ಮತ್ತೆಲ್ಲ ಕುತ್ಕೊಂಡು ಸ್ವಲ್ಪ ಎಲ್ಲ ಮಾಡ್ಕೊಂಡು ಎಲ್ಲೆಲ್ಲಿ ಮಾಡೋದು ಅಂತ ನಮ್ಮ ರಾಮಯ್ಯ ಅಂತ ಡೈಲಾಗ್ ಬರೆಯಾಕಿದ್ರು ಆ ಸಿನಿಮಾದಲ್ಲಿ, ಕೆ ರಾಮಯ್ಯ ಅತಿಮಧುರದಲ್ಲಿದ್ರು, ಈ ಸಿನಿಮಾದಲ್ಲಿ ಇದ್ರು. ತುಂಬಾ ಚೆನ್ನಾಗಿ ಬರೆಯೋರು ಅವ್ರು, ಒಂಥರ ಡಿಫ್ರೆಂಟ್ ಆಗಿ ಇರ್ತಿತ್ತು. ಸೊ ಅವರು ಅವ್ರವ್ರ ಕಡೆ ಕರ್ಕೊಂಡವ್ರು, ಕಾಡ್ಗೋಡಿ ಇವಾಗ ಏನು ವೈಟ್ ಫೀಲ್ಡ್ ಇದೆಯಲ್ಲ, ಅವ್ರ ಮನೆ ಅಲ್ಲೇ ಇತ್ತು. ಅಲ್ಲೇ ಸುತ್ತಮುತ್ತ ಅಶ್ವಥ್ ನಾರಾಯಣ ರೆಡ್ಡಿ ಅಂತ ಒಬ್ರು ಇದ್ರು. ಸೊ ಅವರು ಎಲ್ಲ ಲೊಕೇಶನ್ಗಳೆಲ್ಲ ನೋಡಿ, ಎಲ್ಲ ಒಂದು ಹಾಸ್ಪಿಟಲ್ ಎಕ್ಸ್ಟೀರಿಯರ್ ಬೇಕಾಗಿತ್ತು, ಮನೆ ಬೇಕಾಗಿತ್ತು, ಹೋಟ್ಲ್ ಬೇಕಾಗಿತ್ತು. ಸೊ ಎಲ್ಲನೂ ಒರಿಜಿನಲ್ಲೇ ಹುಡುಕೊಟ್ರು. ಒಂದು ಹೋಟ್ಲು, ಅದು ನಿಂತೋಗಿದ್ದು ಹೋಟ್ಲು, ಸೆಟಪ್ ಎಲ್ಲ ಹಂಗೆ ಇತ್ತು. ನಾವು ಅರೇಂಜ್ ಮಾಡ್ಕೊಂಡು ಶೂಟ್ ಮಾಡಿದ್ವಿ. ಇನ್ನೊಂದೊಂದು ಮನೆ ಇತ್ತು, ಮನೆ ಕೊಡ್ಸಿದ್ರು. ಅಲ್ಲಿ ಸುತ್ತಮುತ್ತ ನಮ್ಗೆ ಏನೇನು ಬೇಕೋ ಅದು ಎಲ್ಲ ಲೊಕೇಶನ್ ಕೊಡ್ಸಿದ್ರು ಅವರು. ಸೊ ಒಂದು 15 ದಿವಸಕ್ಕೆ ಪ್ಲಾನ್ ಮಾಡ್ಕೊಂಡು ಮತ್ತೆ ಫೈನಾನ್ಸ್ ಅರೇಂಜ್ ಮಾಡ್ಕೊಂಡು ಬಾಬು ಅವ್ರ ಹತ್ರ ಮಾತಾಡಿ, ಸೊ ಇವತ್ತು ಶೂಟಿಂಗ್ ಶುರು ಮಾಡಿದ್ವಿ ನಾವು. ಸೊ ಶುರು ಮಾಡೋಕೆ ಏನಾಗಿತ್ತು, ಆ 15 ದಿವಸ ಗ್ಯಾಪಲ್ಲಿ ಒಂದಷ್ಟು ಸ್ಕ್ರಿಪ್ಟ್ ಇಂಪ್ರೂವೈಸ್ ಮಾಡ್ಕೊಂಡು ಎಡಿಟ್ ಮಾಡಿ ಮುಗಿಸಿದ್ವಿ. ಎಡಿಟ್ ಮಾಡಿ ಮುಗಿಸಿದ್ರೆ ಏನಾಗುತ್ತೆ, ಕ್ಲೈಮ್ಯಾಕ್ಸ್ ಎಲ್ಲ ಮೊದಲೇ ಶೂಟ್ ಮಾಡಿಬಿಟ್ಟಿದ್ದೆ ನಾನಲ್ಲಿ. ಈ ಮನೇಲೇ ಕ್ಲೈಮ್ಯಾಕ್ಸ್ ಬರುತ್ತೆ, ಅವಳಿಗೆ ಹುಷಾರಿಲ್ದಂಗೆ ಆಗಿರುತ್ತೆ, ಲುಕೇಮಿಯಾ ಇರುತ್ತೆ, ಬ್ಲಡ್ ಕ್ಯಾನ್ಸರು, ಅವಳಿಗೆ ಗೊತ್ತಿರಲ್ಲ, ಅವಳು ಬೇರೆಯವ್ರಿಗೆ ಗೊತ್ತಿರಲ್ಲ. ಅವಳು ನನ್ನ ತಂಗಿಗಿದೆ ಅದು ಅನ್ಕೊಂಡು ಇವಳು ಮದುವೆ ಮಾಡ್ಕೊಳ್ಳೋ ರಮೇಶ್ನ ತಂಗಿಗೆ ಮದುವೆ ಮಾಡ್ಸಕ್ಕೆ ಬಲವಂತ ಮಾಡಿ ಒಪ್ಸ್ಬಿಡ್ತಾಳೆ ಅದ್ರಲ್ಲಿ. ಸೊ ಅವಾಗ ಗೊತ್ತಾಗುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾನೆ ಇವಳು, ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಿದ್ದೋಗ್ತಾಳೆ, ಎತ್ಕೊಂಡು ಹೋಗ್ತಾನೆ. ಹೋಗಿ ಕಾರಲ್ಲಿ ಕೂಸ್ಕೊಂಡು ಹೇಳ್ತಾನೆ ಬದುಕಬೇಕು ದೇವ್ರು ಅಂತ. ಆ ಕಾರ್ ಹತ್ರನೂ ಅವ್ನಿಗೆ ಭಯ ಇರುತ್ತೆ, ಯಾಕಂದ್ರೆ ಆ ಕಾರು ಯಾವ್ಯಾವಾಗ ಕಷ್ಟ ಇರುತ್ತೆ ಅವಾಗ ಸ್ಟಾರ್ಟ್ ಆಗಲ್ಲ ಆ ಕಾರು. ಮೊದಲಿಂದ ಅದನ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡ್ ಬಂದ್ವಿ. ಅದಕ್ಕೋಸ್ಕರ ಒಂದು ಹೆರಾಲ್ಡ್ ಕಾರ್ ತಗೊಂಡು ಅದಕ್ಕೊಂದು ರೆಡ್ ಪೇಂಟ್ ಮಾಡಿಸ್ಕೊಂಡು ಅದೆಲ್ಲ ರೆಡಿ ಮಾಡ್ಸಿದ್ದೆ. ಅದು ಚೆನ್ನಾಗಿರುತ್ತೆ ಒಂಥರ, ಅದೊಂದು ಕ್ಯಾರೆಕ್ಟರ್ ತರ ವರ್ಕ್ ಆಗಿದೆ ಅದರಲ್ಲಿ. ಎಲ್ಲೆಲ್ಲ ಒಂದ್ ಕಡೆ ಅವಳು ಪಂಚರ್ ಮಾಡಿರ್ತಾಳೆ, ಒಂದ್ ಕಡೆ ಇದಾಗಿರುತ್ತೆ, ಆ ಕಾರೇ ಒಂದು ಕ್ಯಾರೆಕ್ಟರ್ ತರ ಪ್ಲೇ ಆಗಿದೆ ಆ ಸಿನಿಮಾದಲ್ಲಿ. ಸೊ ಇವನು ಹೋಗಿ ಲಾಸ್ಟ್ ಅಲ್ಲಿ ಸ್ಟಾರ್ಟ್ ಆಗುತ್ತೋ ಇಲ್ಲೋ ಅನ್ನೋ ಭಯದಲ್ಲಿ ಅದು ಹೇಳ್ತಾನೆ, ಅಲ್ಲಿಗೆ ಮುಗಿಬೇಕು ಅದು. ಆ ಬರ್ಬೇಕು ಆ ಮದ್ವೆ ಮಂಟಪದಿಂದ ಬರ್ತಾರೆ ರಮೇಶು ಆ ಹುಡುಗಿ ಸುಷ್ಮಾ ಮದ್ವೆ ಆಗಿರ್ತಾರೆ, ತಾಳಿ ಕಟ್ಟಿಬಿಟ್ಟಿರ್ತಾನೆ ಅವನು. ಆಮೇಲೆ ಇದೊಂದು ದಾರದಲ್ಲಿ ಬಟ್ಟೆ ಕಟ್ತಾರೆ, ಆ ಹುಡುಗಿಗೆ ಒಂದ್ ಬಟ್ಟೆ ಹಾಕಿ ಆ ಬಟ್ಟೆ ಮತ್ತೆ ಹುಡುಗಂದೊಂದು ಒಂದ್ ಬಟ್ಟೆ ಕಟ್ಟಿರ್ತಾರಲ್ಲ ಗಂಟು ಅದಿರುತ್ತೆ. ಇಲ್ಲಿ ಇದು ಮಾತಾಡ್ತಿರ್ತಾರೆ, ಹೊತ್ಕೊಂಡ್ ಬರ್ತಾನೆ ಅವನು, ಇವಳು ಬರ್ತೇ ಬರ್ತಾನೆ ಇವಳನ್ನ, ಇವಳು ಕ್ಯಾನ್ಸರ್ ಇದೆ, ಇವನು ಏನು ಹೇಳಿಲ್ವಲ್ಲ ಅಂತ ಅಂದ್ರೆ ಪ್ರೀತಿಸ್ತಿರ್ತಾನೆ ಅವಳನ್ನ. ಅವಳೇನೇನು ಹೇಳ್ತಾಳೆ, ಅವಳು ನನ್ನ ತಂಗಿ, ಅವಳು ನಮ್ಮ ಅಪ್ಪಂಗೆ ಕೊರಗು, ಅವಳಿಗೆ ಮದ್ವೆ ಆಗ್ಲಿಲ್ಲ, ಅವಳ ಮದ್ವೆ ಬ್ರೇಕ್ ಮಾಡಿರ್ತಾಳೆ ಇವಳೆ. ಸೊ ಮದ್ವೆ ಆಗ್ಲಿಲ್ಲ, ಸತ್ತೋಗ್ತಾಳೆ. ಸಾಯಕ್ ಮುಂಚೆ ಅವಳು ಮದುವೆ ಮಾಡ್ಕೊಂಡು ಸತ್ತೆ ಅವಳು ಒಂದು ನೆಮ್ಮದಿಯಾಗಿ ಸಾಯ್ತಾಳೆ, ನಮ್ಮ ಅಪ್ಪಂಗೂ ಒಂದು ನೆಮ್ಮದಿ ಆಗತ್ತೆ ಮದುವೆ ಆದ್ರೆ. ಸೊ ಅವಳು ಸತ್ಮೇಲೆ ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ ಆ ಥರ ಸುಳ್ಳು ಹೇಳ್ತಾಳೆ ಅವಳು. ಕತೆ ಅದು ಚೆನ್ನಾಗಿತ್ತು, ಚೆನ್ನಾಗಿ ಆಗಿತ್ತು ಅದು ಕತೆ. ಯಾಕಂದ್ರೆ ಸುಧಾರಾಣಿಗೆ ಅಂತಾನೆ ಬದಲಾಯಿಸಿದ್ವಿ ನಾವು ಅದು, ರಮೇಶ್ ಸುಧಾರಾಣಿಗೆ ಅಂತ.
ಸೊ ಹೋಗ್ತಾರೆ, ಹೋಗ್ಬೇಕಾದ್ರೆ ಒಂದು ಶಾರ್ಟ್ ಇಟ್ಟಿದ್ದೀನಿ ಅವ್ನ ಮನೆ ಒಳಗಡೆ ಹೋಗ್ತಾರೆ, ಇವನು ಹಿಂದೆ ಬರ್ತಿರ್ತಾಳೆ, ಅವ್ನ ಮದುವೆ ಹೊತ್ಕೊಂಡು ಹೋಗ್ಬೇಕಾದ್ರೆ ಆ ಸೀರೆ ಇರುತ್ತಲ್ಲ ಕಟ್ಟಿರೋದು, ಅಲ್ಲೇ ಬಿದ್ದೋಗುತ್ತೆ ಒಂದು. ಸೊ ಇವಳು ಮುಖ ನೋಡ್ಕೋತಾಳೆ, ಅಂದ್ರೆ ಇವಳು ಮದುವೆ ಎಷ್ಟೊಂದು ಸುಳ್ಳು ಹೇಳಿದಾಳೆ ನಮ್ಮ ಅಕ್ಕ ಅಂತ. ಸೊ ಅಲ್ಲಿ ಎತ್ಕೊಂಡು ಹೋಗ್ತಾರೆ ಅವ್ನ ಟ್ರಾಲಿನಲ್ಲಿ, ಆ ಶ್ರೀನಾಥ್ ಅವರು ಇವರು ಎಲ್ಲ ಬರ್ತಾರೆ, ಡಬ್ ಡಬ್ ಡಬ ಅಂತ ಬರ್ತಿರ್ತಾರೆ ಅಲ್ಲಿ. ಆ ಬರ್ತಿ ಟ್ರಾಲಿ ತಗೊಂಡಾಗ ಅಲ್ಲಿ ಕಾರ್ ಹತ್ರ ಹೋಗ್ಬೇಕು, ಅದೆಲ್ಲ ಶೂಟ್ ಮಾಡಿದೆ. ಎಡಿಟ್ ಮಾಡಿ ನೋಡ್ತಿದೀವಿ ಸುರೇಶ್ ಎಡಿಟಿಂಗಲ್ಲಿ 35 mm ಫ್ರೇಮ್ ಅವಾಗ. ಸೊ ಫುಲ್ ಎತ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಜೊತೆಗೆ ಫುಲ್ ಟ್ರಾಲಿ ಟ್ರ್ಯಾಕ್ ಬಂದ್ಬಿಟ್ಟಿದೆ. ಆ ಶಾರ್ಟ್ ಟ್ರಾಲಿ ಟ್ರ್ಯಾಕ್ ಫ್ರೇಮಲ್ಲಿ ಬಂದ್ಬಿಟ್ಟಿದೆ ಸಿನಿಮಾದಲ್ಲಿ. ಸೊ ಏನ್ ಮಾಡ್ಬೇಕು ಗೊತ್ತಾಗಲ್ಲ, ಅದನ್ನ ಅಷ್ಟೊಂದು ಝೂಮ್ ಮಾಡಿ ಮಾಡ್ಬೇಕಾದ್ರೆ ಆಪ್ಟಿಕಲ್ ಮಾಡಕ್ ಆಗಲ್ಲ, ಚೆನ್ನಾಗಿರಲ್ಲ, ಫಿಕ್ಸಲ್ಲಿ ಬರುತ್ತೆ. ಅರ್ಧಕ್ಕರ್ಧ ಫ್ರೇಮಲ್ಲಿ ಬಂದ್ಬಿಟ್ಟಿದೆ ಅದು ಟ್ರಾಲಿ ಟ್ರ್ಯಾಕ್.
ಯಾರು ಕ್ಯಾಮ್ರಾ?
BN ಹರಿದಾಸೆ ಹೇಳಿದ್ನಲ್ಲ, ತುಂಬಾ ಸೀನಿಯರ್ ಅವರು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದಾರೆ ಅವರು. ಸೊ ಅಷ್ಟಕ್ಕೆ ಅಷ್ಟು ಜನ ಅರೇಂಜ್ ಮಾಡ್ಬೇಕು ತಿರ್ಗಾ ನಾನು. ಆ ಶಾರ್ಟಲ್ಲಿ ಯಾರ್ಯಾರು ಬಂದಿದ್ರು, ಶ್ರೀನಾಥ್, ಸುಷ್ಮಾ, ರಮೇಶ್, sudharani. ಸೊ ಅದನ್ನ ಇದು ಹೆಂಗ್ ಡೇಟ್ ತಗೊಂಡಿದ್ನಲ್ಲ ಇದಕ್ಕೆ, ಅದನ್ನ ಒಂದು ಲಾಸ್ಟ್ ಡೇ ಇಟ್ಕೊಂಡು ಶೂಟ್ ಮಾಡಿದ್ವಿ. ಅದನ್ನ ಎಲ್ಲ ಬೇರೆ ಬೇರೆ ಇಟ್ಕೊಂಡು ಟ್ರಾಲಿ ಟ್ರ್ಯಾಕ್ ಎಲ್ಲ ಇಟ್ಕೊಂಡು ಒಂದ್ಸರಿ ಮತ್ತೆಲ್ಲ ರಿಹರ್ಸಲ್ ಮಾಡಿ ಅವ್ರಿಗೆ ಇದನ್ನೇ ರೀಸನ್ ಹೇಳಿ ಕ್ಯಾಮ್ರಾಮನ್ ನೋಡಿ ಈ ಥರ ಆಗಿದೆ, ಸೊ ಹಿಂಗೆ ಬರಬಾರ್ದು, ಅದನ್ನ ಒಂದು ರೇಂಜ್ ಮೇಂಟೈನ್ ಮಾಡ್ಬೇಕು ನಾವು, ಟ್ರಾಲಿ ಹಾಕೋಬೇಕಾದ್ರೆ ಹಿಂದಕ್ಕೆ ಹಾಕೊಂಡು ಪ್ಲಾನ್ ಮಾಡಿ ಮಾಡಿ ಸರಿ ಅಂತ ಮಾಡಿದ್ರು. ಅದವರು ಫುಲ್ ಕ್ಲೋಸ್ ರೇಂಜಲ್ಲೇ ಇಟ್ಬಿಟ್ರು ಅವ್ರು ಹೆದರ್ಕೊಂಡು. ಅವಾಗ ಇಟ್ಕೊಂಡು ಅದನ್ನ ಶೂಟ್ ಮಾಡಿ ಮಧ್ಯಾಹ್ನ ತನಕ ಅದಾಯ್ತು. ಅದಾದ್ಮೇಲೆ ರಾತ್ರಿ ಶೂಟ್ ಮಾಡ್ಬೇಕಾಗಿತ್ತು. sudharani ಮಗುವಾಗಿದ್ದಾಗ ಹೆಂಗೆ ಬಿ ವಿ ರಾಧಾ ಅವ್ರಿಗೆ ಸಿಗ್ತಾರೆ ಅನ್ನೋಂಥದ್ದು. ಸುಧಾರಾಣಿಯ ಒರಿಜಿನಲ್ ತಾಯಿಗೆ ಅನ್ಯಾಯ ಆಗಿರುತ್ತೆ, ಅವಳೆಲ್ಲೋ ಪ್ರೆಗ್ನೆಂಟ್ ಆಗಿ ಬಿದ್ದಿರ್ತಾಳೆ ಮನೆ ಮುಂದೆ, ಇವ್ರ ಮನೆ ಮುಂದೆ ಇವ್ರು ಇಟ್ಕೋತಾರೆ. ಸೊ ಮಾಡ್ಬೇಕಾಗಿರುತ್ತೆ, ಅದನ್ನ ಮಾಡೋಣ ಅಂತ ಅನ್ಕೊಂಡು ಎಲ್ಲ ಶೂಟ್ ಮಾಡ್ತೀವಿ. ನೆಗೆಟಿವ್ ಇಲ್ಲ, ತುಂಬಾ ಕಮ್ಮಿ ನೆಗೆಟಿವ್ ಇದೆ. ರಾತ್ರಿ ಇಲ್ಲಿ ಶೂಟಿಂಗ್ ಮಾಡ್ತಿದ್ವಿ, ಇದೆಲ್ಲ ಮುಗಿಬೇಕಲ್ಲ, ಶೂಟಿಂಗ್ ಅಂದ್ರೆ ಟೈಮ್ ತಗೊಳುತ್ತೆ. ಇಲ್ಲಿ ಮುಗಿದು ಈ ಪ್ಯಾಚ್ ವರ್ಕ್ ಅಂತ ಆಯ್ತಲ್ಲ, ಎಡಿಟ್ ಮಾಡಿದ್ನಲ್ಲ, ಚಿಕ್ಕ ಪುಟ್ಟದ ಏನೇನಿತ್ತು ಅದನ್ನೆಲ್ಲ ತಗೊಂಡು ಆ ಸಿಸ್ಟರ್ ಸಿಸ್ಟರ್ದು ಒಂದೆರಡು ಬಿಟ್ಟಿತ್ತು ಸಾಂಗ್ ಬಿಟ್ಟು, ಅದನ್ನು ಶೂಟ್ ಮಾಡ್ಕೊಂಡು ಬ್ಯಾಲೆನ್ಸ್. ಸೊ ರಾತ್ರಿಗೆ ಅಲ್ಲಿ ಹೋದ್ವಿ. ಅಷ್ಟೊತ್ತಿಗೆ ಒಂದು ಎಳೆಯ ಮಗು ಬೇರೆ ಇಟ್ಕೊಂಡಿದ್ದಾರೆ, ಹುಟ್ಟಿದ ಆಗ್ತಾನೆ ಹುಟ್ಟಿದ sudharani ಕ್ಯಾರೆಕ್ಟರ್ಗೆ, ಅದು ಪಾಪ ಕಾಯ್ಕೊಂಡಿತ್ತು. ಅದನ್ನೆಲ್ಲ ಕರ್ಕೊಂಡು ರಾತ್ರಿ 2 ಗಂಟೆಗೆ ಆ ವೈಟ್ ಫೀಲ್ಡ್ ಹತ್ರ ಆ ವರ್ತೂರಿಂದ ಒಳಗಡೆ ಯಾವ್ದೋ ಒಂದು ಹಳ್ಳಿ ಕರ್ಕೊಂಡೋದ್ರು, ರಾಮಯ್ಯ ಕರ್ಕೊಂಡೋದ್ರೆ ಇಡೀ ಊರಲ್ಲಿ ನಾಯಿಗಳು ಓ ಅಂತ ಬಗಳು ಬರ್ತಾವೆ, ಊರವರೆಲ್ಲ ಗಲಾಟೆ ಮಾಡ್ಕೊಂಡ್ ಬರ್ತಿದ್ದಾರೆ. ಅಷ್ಟು ಮುಂಚೆ ಯಾವ್ದೋ ಕಳ್ತನ ಆಗಿತ್ತಂತ ಊರಲ್ಲಿ, ಗೊತ್ತಿಲ್ಲ ನಮ್ಗದು. ಹೋದ್ವಿ, ಪಾಪ ಮನೆಯವರೆಲ್ಲ ಒಪ್ಕೊಂಡಿದ್ರು ಶೂಟಿಂಗ್ ಅವ್ರ ಮನೆ ಮುಂದೆ ಮಾಡಕ್ಕೆ, ಇವ್ರ ಮನೆ ಮುಂದೆ ಮಾಡಕ್ಕೆ ಎಲ್ಲ. ಬಟ್ ಊರ್ ಜನನೇ ಎಲ್ಲ ಬಂದ್ರು, ಇಲ್ಲಪ್ಪ ಈ ತರ ಶೂಟಿಂಗ್ ಅಂತ ಹೇಳಿ ಬೆಳ್ದಿಂಗಳು ಬೆಳಕು ಹೋಗಿ ಜನರೇಟರ್ ತಗೊಂಡೋಗಿ ಮಾಡ್ತಿದೀವಿ. ಆ ನೆಗೆಟಿವ್ ಇಲ್ಲ, ತುಂಬಾ ಕಮ್ಮಿ ಇದೆ. ಒಂದು ಸುಧಾರಾಣಿನ ಆ ಶ್ರೀನಾಥ್ ಅವರಪ್ಪ ಇವ್ರನ್ನ ಹೊರಗಾಕೋದು, ಸಂಬಂಧ ಇಲ್ಲ ಅಂತ.
ಬೇರೆ ಬೇರೆ ಇವಳು ಯಾರೋ ಅವ್ರು ಯಾರೋ ಅಂತ ಅನ್ಕೊಂಡು ಹೊರಗೆ ಹಾಕೋದು. ಇನ್ನೊಂದು ಇವಳೆಲ್ಲ ಬಂದು ಬಿದ್ದಿರ್ತಾಳೆ ಇವ್ರ ಮನೆಗೆ, ಇವ್ರು ನೋಡ್ತಾರೆ, ಬರ್ತಾರೆ, ಮಾತಾಡಿ ಇದು ಮಾಡ್ತಾರೆ, ಯಾರು ಬಾ ಒಳಗೆ ಅಂತಾರೆ. ಅಲ್ಲೇ ಮಗು ಹುಟ್ಟುತ್ತೆ, ಅವ್ರ ಕೈಯಲ್ಲೇನೆ ಸತ್ತೋಗುತ್ತೆ ಅವ್ರ ತಾಯಿ. ಈ ಮಗು ಇವ್ರು ಎತ್ಕೋತಾರೆ. ಇದನ್ನ sudharani ಫ್ಲಾಶ್ ಬ್ಯಾಕಲ್ಲಿ ಹೇಳ್ತಾರೆ ಅವ್ರು, ಯಾರು ಬಿ ವಿ ರಾಧಾ ಅವರು, ಆ ಕ್ಯಾರೆಕ್ಟ್ರು. ಸೊ ಅದು ಅಷ್ಟು ಶೂಟ್ ಮಾಡ್ಬೇಕು. ನಾನು ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ನೆಗೆಟಿವ್ ಸರ್ ಎಷ್ಟಿದೆ ರೀ, ಇನ್ನಿಷ್ಟಿದೆ, ಸೊ ಈ ಸೀನ್ ಆಯಿತು, ಇದು ಎಷ್ಟಿದೆ ರೀ, ಇದು 200 ಅಡಿ ಇದೆ. 200 ಅಡಿ ಅಂದರೆ ಹಾರ್ಡ್ಲಿ ಅದೊಂದು 1.75 ನಿಮಿಷ ಬರುತ್ತೆ ಅದು ಸಿನಿಮಾದ ಶೂಟಿಂಗಲ್ಲಿ. ಸೊ 1.75 ನಿಮಿಷ ಫುಲ್ ನೆಗೆಟಿವ್ ಇದೆ ಅಂದರೆ ಸೀನೇ ಇದೆ ಒಂದು. ಅಲ್ಲಿಂದ ಮಗು ನೋಡೋದು, ಇದು ಮಾಡೋದು, ಇದು ಮಾಡೋದು, ಹೆಂಗೆ ತೆಗೆಯೋದು ಅಂದ್ಕೊಂಡು ಏನು ಮಾಡಿದೆ ನಾನು, ಕ್ಯಾಮ್ರಾ ಅಸಿಸ್ಟೆಂಟ್ ಇರ್ತಾನಲ್ಲ ಅವ್ನಿಗೆ ಬಿಡು ಅಂತಂದೆ. ಬಿಡು, ನಾನು ಸ್ವಿಚ್ ನಾನು ಮಾಡ್ತೀನಿ ಅಂತ. ಸೊ ಪ್ರತಿ ಒಂದು ಶಾಟನ್ನು ರಾತ್ರಿ 2 ಗಂಟೆಗೆ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ಯಾರು ಇವರು ಬಿ ವಿ ರಾಧಾ ಅವರು, ಇನ್ನೊಬ್ರು ಅವ್ರ ತಾಯಿ ಪಾರ್ಟ್ ಮಾಡಿದವರು ಅವರೆಲ್ಲ. ಸೊ ಕುತ್ಕೊಳ್ಳೋದು ಸ್ಟಾರ್ಟ್ ಸೌಂಡ್ ಅಂತ ಹೇಳೋದು, ಸೌಂಡ್ ಆಗ್ತಿತ್ತು. ಆಕ್ಷನ್ ಅಂತ ಹೇಳೋದು, ಆಕ್ಷನ್ ಶುರು ಮಾಡಿದಾಗ ಆಕ್ಷನ್ ಅಂತ ಹೇಳಿದ್ಮೇಲೆ ಒಂದು ಸೆಕೆಂಡ್ ಆಗುತ್ತಲ್ಲ, ಆ ಕ್ಲಾಪ್ ಗಿಪ್ ಏನಿಲ್ಲ, ನಂಬರ್ ಬರ್ಕೊಡ್ರಿ ಸಾಕಿದ್ ಮ್ಯಾಗ್ಝಿನ್ ನಂಬರ್ ಅಂತ ಹೇಳ್ಬಿಟ್ಟು ನಂಬರ್ ಬರ್ಕೊಂಡು, ಯಾಕಂದ್ರೆ ಕ್ಲಾಪ್ಗೆ ಒಂದಷ್ಟು ಹೋಗುತ್ತಲ್ಲ ಅಂತ, ಒಂದು ಅರ್ಧ ಅಡಿ ಒಂದು ಅಡಿ ಹೋಗುತ್ತೆ. ಅದು ಹಿಂಗೆ ಆನ್ ಮಾಡಿ ಆಫ್ ಮಾಡಿದ್ರೆ 1.5 ಅಡಿ 2 ಅಡಿ ಹೋಗುತ್ತೆ, 3 ಅಡಿ ಹೋಗುತ್ತೆ. ಸೊ ಅಂದ್ಕೊಂಡು ಸ್ವಿಚ್ ನಾನು ಇಟ್ಕೊಳ್ಳೋದು, ಸ್ಟಾರ್ಟ್ ಅನ್ನೋದು ಸೌಂಡ್ ಆಗುತ್ತೆ, ನಂಬರ್ ಅನೌನ್ಸ್ ಮಾಡೋರು. ಆದ್ಮೇಲೆ ಆಕ್ಷನ್ ಅನ್ನೋದು, ಅವ್ರು ಆಕ್ಷನ್ ಶುರು ಮಾಡ್ತಾರಲ್ಲ ಅಲ್ಲಿ ಸ್ವಿಚ್ ಆನ್ ಮಾಡೋದು ನಾನು. ಸೊ ಇಮಿಡಿಯೇಟ್ ಕಟ್ ಮಾಡೋದು ನಾನು, ಕಟ್ ಮಾಡಿದ್ಮೇಲೆ ಅವ್ರು ಆಮೇಲೆ ಕಟ್ ಹೇಳೋದು ಅವ್ರಿಗೆ. ಸೊ ಅಷ್ಟೂ ಟೈಮ್ ವೇಸ್ಟ್ ಆಗಬಾರ್ದು. ಇಡೀ ಆ ಸೀನನ್ನ ನಾನು ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇನ್ನೆಷ್ಟಿದೆ ರೀ, ಸೊ ಇನ್ನು 90 ಅಡಿ ಇದೆ ಸರ್, ಒಂದು ಕಾಂಬಿನೇಷನ್ ತೊಗೊಂಬಿಡೋಣ, ನೈಟ್ ಎಫೆಕ್ಟು. ಸೊ ಟೈಮ್ ಆಗ್ತಿದೆ, ಅದು ಬಂದು ಶುರು ಮಾಡೋಕ್ಕೇ ಲೇಟ್ ಆಯ್ತು. ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ರಾತ್ರಿಯಲ್ಲಿ ಇಲ್ಲಿ ಸೌತ್ ಎಂಡ್ ಮನೆಯಲ್ಲಿ ಊಟ ಮುಗಿಸಿ ಅಲ್ಲಿಂದ ಹೊರಟು ಬಂದ್ ಮಾಡೋಕ್ಕೆ 2 ಗಂಟೆ ಶುರುವಾಗಿದೆ. ಬೆಳಗ್ಗೆ 5:30 ಆಗ್ತಿದೆ, ಬೆಳಕು ಬೇರೆ ಬರ್ತಿದೆ, ನೈಟ್ ಎಫೆಕ್ಟಲ್ಲಿ ಮಾಡ್ಬೇಕು ಅದು. ಬೆಳಕು ಬರ್ತಿದೆ, ಫುಲ್ ಮಿಸ್ಟ್ ಬರ್ತಿದೆ, ಬೆಂಗಳೂರಲ್ಲಿ ಮಿಸ್ಟ್ ಬರುತ್ತಲ್ಲ, ಮಿಸ್ಟ್ ಕವರ್ ಆಗ್ತಿದೆ ಆಲ್ರೆಡಿ. ಸೊ ಶಾರ್ಟ್ ತೆಗಿಬೇಕು ಇಮಿಡಿಯೇಟ್ ಆಗಿ. ಸೊ ಕ್ಯಾಮ್ರಾ ಇಟ್ಕೋಬೇಕು, ಲೈಟಿಂಗ್ ಆಗಬೇಕು, ಕ್ಲೋಸಪ್ ಆಗಬೇಕು, ಮಗು ಕ್ಲೋಸಪ್ ಆಗಬೇಕು, ಇವ್ರು ಕ್ಲೋಸಪ್ ಆಗಬೇಕು. ಅವಳು ಸತ್ತಿದೆ ಅಂದಾಗ ಇದಕ್ಕೆ ರಿಯಾಕ್ಷನ್ ಬೇಕು, ಅಮ್ಮ ಸತ್ತಿರ್ತಾಳೆ, ಮಗು ಅಮ್ಮನ ಫೇಸು ಇಲ್ಲಿಂದ ಮಗು ಅಳಬೇಕು, ಇಲ್ಲಿ ನೆಗೆಟಿವ್ ಇಲ್ಲ. ಎಷ್ಟು ಒಂದೊಂದೇ ಒಂದು ಶಾರ್ಟ್ ನೋಡೋದು, ಅಲ್ಲಿ ಲೆಂತ್ ನೋಡೋದು, ಸ್ವಿಚ್ ಆನ್ ಮಾಡೋದು, ಇನ್ನೊಂದು ಇಷ್ಟೇ ಇಷ್ಟಿದೆ, ಒಂದು 20 ಅಡಿ ಇದೆ, ಇದೊಂದು ತೆಗೆಯೋಣ, ಇನ್ನು 18 12 ಅಡಿ ಇದೆ, ಇದೊಂದು ಶಾರ್ಟ್ ತೆಗೆಯೋಣ, ಸೊ ಇನ್ನು 9 ಅಡಿ ಇದೆ, ಇದೊಂದು ಕ್ಲೋಸಪ್ ತೆಗೆಯೋಣ, ಇನ್ನು 2 ಅಡಿ ಇದೆ, ಇದೊಂದು ಏನಾರು ಮಾಡಿ ಬಂದು ಆನ್ ಮಾಡಿ ಆಫ್ ಮಾಡೋಣ, ಬಂದರೆ ಬರಲಿ ಬಿಟ್ಲು ಬಿಡಿ. ಹಾಗೆ ಸ್ವಿಚ್ ಆಫ್ ಮಾಡ್ಕೊಂಡು ಬೆಳಗ್ಗೆ ಇನ್ನೇನು ಸ್ವಿಚ್ ಆಫ್ ಮಾಡಿ ಓಕೆ ಅಂತೂ ಮುಗೀತು ಅನ್ಕೊಂಡಂಗೆ ಅನ್ಕೊಂಡೆ. ಸೊ ಎಷ್ಟು ಶಾರ್ಟು ನನಗೆ ನಾನೇನು ಕಲ್ಪನೆ ಮಾಡ್ಕೊಂಡು ಏನು ಕ್ರಿಯೇಟಿವ್ ಆಗಿ ಅನ್ಕೊಂಡು ಅದು ತೆಗಿಯೋಕೆ ಆಗೇ ಇಲ್ಲ ಅದರಲ್ಲಿ. ಸೊ ಅಲ್ಲಿ ಏನು ಕತೆಗೆ ಏನು ಬೇಕು ಅಷ್ಟನ್ನಷ್ಟೇ ತೆಗಿಯೋಕೆ ಸಾಧ್ಯ ಆಯ್ತು ನನಗೆ. ಸೊ ಹಾಗೆ ಇನ್ನೇನು ಹಬ್ಬ ಅಂತ ಅನ್ಕೊಂಡು ಮುಗೀತು, ಫುಲ್ ನೆಗೆಟಿವ್ ರನ್ಔಟ್ ಆಯ್ತು ಅದು ಮ್ಯಾಗ್ಝಿನ್. ಮಾಡಿದ್ರೆ ಫುಲ್ ಬೆಳಕು ಬರ್ತಾ ಇದೆ. ಸೊ ಮಾಡ್ಕೊಂಡು ಪ್ಯಾಕ್ ಅಪ್ ಮಾಡ್ಕೊಂಡು ಇದು ಓಡಿಸ್ಬಿಟ್ಟು ಕಾಯಿ ಓಡಿಸ್ಬಿಟ್ಟು ಒಂದು ಅದನ್ನ ಶೂಟಿಂಗ್ ಮುಗಿಸಿದ್ರು. ನಿಜವಾಗ್ಲೂ ತುಂಬ ಕಷ್ಟದಲ್ಲಿ ಮಾಡಿದ್ದು srigandha. ಫೈನಾನ್ಷಿಯಲ್ ಬಡ್ಜೆಟ್ ಅಷ್ಟೇ ಆಯ್ತು, ಅದೇನು ತುಂಬ ಜಾಸ್ತಿ ಆಗಲಿಲ್ಲ, 10ರಿಂದ 12 ಲಕ್ಷ ಆಯಿತು.
ಎಷ್ಟಾಯ್ತು ಫೈನಲ್ ಆಗಿ ಬಜೆಟ್?
ಆಮೇಲೆ ರೀ ರೆಕಾರ್ಡಿಂಗ್ ಎಲ್ಲ ಇಲ್ಲೇ ಮಾಡಿದ್ವಿ, ಇಲ್ಲಿ ಸಂಕೇತಲ್ಲಿ ಮಾಡಿದ್ವಿ. ಸಂಕೇತಲ್ಲಿ ರೀ ರೆಕಾರ್ಡಿಂಗ್ ಮಾಡಿದ್ವಿ. ರೀ ರೆಕಾರ್ಡಿಂಗು ಚೆನ್ನಾಗಿ ವರ್ಕ್ ಆಯ್ತು ಅವರು.
ಎಷ್ಟು ಬಂತು ಥಿಯೇಟ್ರಿಕಲ್
ನಂಗೆ ಗೊತ್ತಾಗ್ಲಿಲ್ಲ ಅದು.
ಲಾಭ ಬಂದಿದೆ?
ಹಾಂ, ನಾನು ಅಷ್ಟೊತ್ತಿಗೆ ಅದು ಮುಗಿಯೋ ಅಷ್ಟೊತ್ತಿಗೆ ತಿರ್ಗಾ ಈ ಮುಂಜಾನೆ ಮಂಜು ಅದು ಬೇಗ ರಿಲೀಸ್ ಆಗಲಿಲ್ಲ ಸಿನಿಮಾ, ಮುಗೀತು ಅಷ್ಟೇ. ಮುಗಿದಾಗ ಏನಾಯ್ತು, ಇವ್ರಿಗೆ ಫೈನಾನ್ಸ್ ಕೊಟ್ಟಿದ್ರು, ಅವ್ರ ದುಡ್ಡು ಕ್ಲಿಯರ್ ಆಗಬೇಕಾಗಿತ್ತು ರಿಲೀಸ್ಗೆ, ಅವ್ರಿಗೆ ಅಷ್ಟು ದುಡ್ಡು ಅರೇಂಜ್ ಮಾಡೋಕ್ಕಾಗಲಿಲ್ಲ. ಸೊ ನಂದು ಅದು ರಿಲೀಸ್ ಆಗಿದ್ದು ಅರಗಿಣಿ ರಿಲೀಸ್ ಆದ್ಮೇಲೆ ರಿಲೀಸ್ ಆಯ್ತು ಅದು. ಮುಂಜಾನೆ ಮಂಜು, ಮುಸುಕು, ಅರಗಿಣಿ 3 ಸಿನಿಮಾ ಆದ್ಮೇಲೆ ರಿಲೀಸ್ ಆಯ್ತು ಅದು. ಅವ್ರ ಫೈನಾನ್ಸ್ ಕ್ಲಿಯರ್ ಆಗಿ ಕೊನೆಗೆ ಕ್ಲಿಯರ್ ಆಗದೇನೆ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ರಿಲೀಸ್ ಮಾಡಿದ್ದು ಶೈಲೇಂದ್ರ ಬಾಬುರೇ ರಿಲೀಸ್ ಮಾಡಿದ್ರು ಆ ಸಿನಿಮಾನ, ಅವರೇ ರಿಲೀಸ್ ಮಾಡಿದ್ರು. ಸೊ ಅದು ಏನಾಯ್ತು, ನಾನು srigandha ಅಲ್ಲಿ ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಆನೆಗೊಂದಿನಲ್ಲಿ ಅಲ್ಲಿ ಅಷ್ಟೊತ್ತಿಗೆ ಇದ್ರ ಕೆಲಸ ಪ್ರಿಪರೇಷನ್ ನಡೀತಾ ಇತ್ತು ತುಂಟಿದು. ಸೊ ಅವ್ರನ್ನ ಕಳ್ಸಿದ್ರು. ಅಲ್ಲೊಬ್ಬ ಹುಡುಗನ್ನ, ಒಬ್ಬ ಮುಸ್ಲಿಂ ಹುಡುಗನ್ ಸೆಲೆಕ್ಟ್ ಮಾಡಿದ್ರು ಶಿವಾಜಿನಗರದಲ್ಲಿ. ಅಲ್ಲಿ ಒಂದು ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಕೆಳಗಡೆ ಈ ಬರ್ಡ್ಸ್ ಎಲ್ಲ ಮಾರ್ತಾರಲ್ಲ, ಲವ್ ಬರ್ಡ್ಸ್, ಅದರಲ್ಲಿ ಹೋಗಿ ಅವ್ನ ಸೆಲೆಕ್ಟ್ ಮಾಡಿದ್ವಿ ಅವನ್ನ. ಅವ್ನು ಒಳ್ಳೆ ಇದ್ರ ಥರ ಇದ್ದ, ಅವ್ನು ಬಾಡಿ ಬಿಲ್ಡರ್ ಇದ್ದ ಅವನು. ಸೊ ಅವ್ನು ಚೆನ್ನಾಗಿ ಆಗ್ತಾನೆ, ಅವ್ನಿಗೆ ಏನೂ ಗೊತ್ತಿಲ್ಲ ಆಕ್ಟಿಂಗ್, ಬಟ್ ಅವ್ನಿಗೆ ಆಕ್ಟಿಂಗ್ ಮಾಡೋ ಆಸೆ ಇತ್ತು. ಅವನ್ನ ಕರೆಸಿ ಒಬ್ಬ ಫೋಟೋಗ್ರಾಫರ್ನ ಮತ್ತೆ ಆ ಹುಡುಗನ ಅಲ್ಲಿ ಕರೆಸಿ ಅಲ್ಲಿ ಅವನದು ಇದನ್ನ ತೆಗ್ಸಿದ್ವಿ, ಒಂದು ಪೋರ್ಟ್ಫೋಲಿಯೋ ಎಲ್ಲ ಮಾಡಿಸಿ ಅವನದೊಂದು ಆಡಿಷನ್ ಥರ ಫೋಟೋಸ್ ಎಲ್ಲ ತೆಗೆದು ಅದೆಲ್ಲ ಮಾಡಿ ಆ ತಯಾರಿಕೆ ಎಲ್ಲ ಮಾಡ್ತಾ ಇದ್ವಿ. ಅದು ಆದ್ಮೇಲೆ ಇದನ್ನು ಮತ್ತೆ ಕಂಟಿನ್ಯೂ ಮಾಡಿದ್ವಿ ಒಂದಷ್ಟು ಕೆಲಸ ಮಾಡಿ. ಆಮೇಲೆ ತಿರ್ಗಾ ಐಲ್ಯಾಂಡಲ್ಲಿ ರೂಮ್ ಹಾಕಿದ್ವಿ, ಐಲ್ಯಾಂಡ್ ಹೋಟ್ಲಲ್ಲಿ ಹಾಕೋಣ, ಯಾಕಂದ್ರೆ ಮಾಲಾಶ್ರೀ ಅವಾಗ ಐಲ್ಯಾಂಡಲ್ಲಿ ಇರ್ತಿದ್ರು. ಸೊ ಅವರಿದ್ದಾಗ ಏನಾಗುತ್ತೆ, ಹತ್ರ ಆಗುತ್ತೆ ನಮಗೆ ಅವ್ರಿಂದ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು, ಸತ್ಯ, ಶೈಲೇಂದ್ರ ಬಾಬು, ನನ್ನ ಅಸಿಸ್ಟೆಂಟ್ಸು, ಹಂಸಲೇಖ ಅವರು. ಹಂಸಲೇಖ ಅಷ್ಟು ಬ್ಯುಸಿ ಇದ್ರು, ಬಂದು ಕೂತ್ಕೊಂಡು ಅವ್ರಿಗೆ ಕತೆ ಹೇಳಿ ಓಕೆ ಅಪ್ರೂವ್ ಮಾಡಿಸ್ಬೇಕಲ್ಲ. ಅವಾಗ ತುಂಬ ಟಾಪಲ್ಲಿದ್ರು, ಇವ್ರು ಕತೆ ಹೇಳ್ಬೇಕಾಗಿತ್ತು. ಹಂಸಲೇಖ ನಾನೇ ಹೇಳ್ತೀನಿ ಕತೆ, ಬಿಟ್ಬಿಡಪ್ಪ ಅಂತ ಹೇಳಿದ್ರು. ಸೊ ಬಂದರು ಅವರು 9 ಗಂಟೆಗೆ ಶೂಟಿಂಗ್ ಅವ್ರದ್ದೇನು ರೆಕಾರ್ಡಿಂಗ್ ಎಲ್ಲ ಮುಗಿಸಿ, ಅಲ್ಲೇ ಸಂಕೇತಲ್ಲಿ ಇತ್ತು ರೆಕಾರ್ಡಿಂಗ್, ಮುಗಿಸ್ಬಿಟ್ಟು ಅವ್ರು ಬಂದರು. ಅಲ್ಲೇ ಊಟ ಮಾಡಿದ್ವಿ, ಎಲ್ಲ ಪಕ್ಕದಲ್ಲಿ ಊಟ ಮಾಡ್ಕೊಂಡು ಕಾಯ್ಕೊಂಡು ಕೂತ್ಕೊಂಡ್ವಿ. 11, 11:30 ಬಂದ್ರು ಅಮ್ಮ ಶೂಟಿಂಗ್ ಮುಗಿಸಿ. ಅದು ಬೇಕು ಅಂತ ಅಲ್ಲ ಪಾಪ, she was that much busy. ಬಂದು ಮೇಕಪ್ ಹಂಗೆಲೆ ಬಂದರು, ರೂಮು ಕೂಡ ಹೋಗ್ದೇನೆ, ನಾವೆಲ್ಲಿದ್ವಲ್ಲ ಒಂದು ದೊಡ್ಡದು ಇದು ಮಾಡ್ಕೊಂಡಿದ್ವಲ್ಲ ಅಲ್ಲೇ ಬಂದು ಕೂತು, ಸರ್ ಸಾರಿ ಅಂತ ಕೈ ಮುಗಿದು ಹೇಳಿ ಸರ್ ಅಂತ. ಅಲ್ಲಮ್ಮ ನೀನು ಹೋಗಿ ಚೇಂಜ್ ಮಾಡ್ಕೊಂಬ ಅಂತ. ನಾನು ನಮ್ಗೆ ಅರ್ಥ ಆಗುತ್ತೆ ಶೂಟಿಂಗಲ್ಲಿ ಅವ್ರಿಗೆ ಎಷ್ಟು ಶ್ರಮ ಆಗುತ್ತೆ, ಎಷ್ಟು ಇದಿರುತ್ತೆ ಅಂತ ನಂಗೆ ಗೊತ್ತಾಗುತ್ತೆ ನಂಗೆ. ಇಲ್ಲ ಸರ್ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡು ವಿತ್ ಮೇಕಪ್ಪು ಕಾಸ್ಟ್ಯೂಮು ಕುತ್ಕೊಂಡು ಕತೆ ಕೇಳಿದ್ರು. ಸೊ ಕತೆ ಕೇಳಿದ್ರು, ಎಲ್ಲ ರೆಡಿ ಆಯಿತು, ಓಕೆ ಶೂಟಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವರು ಹೆಂಗೆ ಡೇಟ್ ಕೊಡ್ತಾ ಇದ್ದಾರೆ ಅಂದರೆ, ಈ ಮಂತಲ್ಲಿ 3 ದಿವಸ ಮಾಡಿ ಸರ್, ಅದಾದ್ಮೇಲೆ 1.5 ಮಂತ್ ಆದ್ಮೇಲೆ ಒಂದು 5 ದಿವಸ ಇದೆ ಸರ್, 5 ದಿವಸ ಮಾಡಿ ಸರ್, ಅದಾದ್ಮೇಲೆ 5 ದಿವಸ. ಸೊ ನನಗೆ ಆ ಥರ ಬ್ರೇಕ್ ಮಾಡಿ ಮಾಡಿ ಶೂಟಿಂಗ್ ಮಾಡಿ ಅಭ್ಯಾಸನೇ ಇಲ್ಲ ನನಗೆ. ಸರ್ ನನಗೊಂದು ಫ್ಲೋ ಶುರು ಮಾಡಿದ್ರೆ, ಒಂದು ಮನೆ ಮಾಡಿದ್ರೆ ಒಂದೊಂದು ನನಗೊಂದು ಕಂಟಿನ್ಯೂಯೇಷನ್ ಬೇಕು, ನನಗೊಂದು ಎಮೋಷನ್ ಬಿಲ್ಡಪ್ ಆಗಬೇಕು, ನನಗೊಂದು ಕತೆ ಮಾಡ್ತಾ ಮಾಡ್ತಾ ಅಲ್ಲಿ ತುಂಬ ಚೇಂಜಸ್ ಶೂಟಿಂಗಲ್ಲಿ ಆಗುತ್ತೆ ನನಗೆ. ತುಂಬ ಇದು ಅಲ್ಲಿ ಹೆಂಗೆ ಏನು ಸ್ಕ್ರಿಪ್ಟ್ ಎಲ್ಲ ಮಾಡ್ಕೊಂಡಿರ್ತೀವಿ ಒಂದು ರೆಫರೆನ್ಸ್ಗೆ, ಅದನ್ನ ಇಟ್ಕೊಂಡು ಅಲ್ಲಿ ಶೂಟ್ ಮಾಡ್ತಾ ಮಾಡ್ತಾ ಬೇರೆ ಥರದ್ದು ಬೆಳೆಯುತ್ತೆ ನನಗೆ ಕತೆ. ಅದಕ್ಕೆ ಯೂಶಲಿ ನಾನು ಕ್ಲೈಮ್ಯಾಕ್ಸನ್ನ ಲಾಸ್ಟಲ್ಲಿ ಮಾಡ್ತೀನಿ.
ಸೊ ಇದ್ರ ಶ್ರೀಗಂಧದಲ್ಲಿ ಏನಾಗಿತ್ತು, ಬೇರೆ ಬೇರೆ ಕನ್ಸ್ಟ್ರಕ್ಟ್ ಇದ್ದಿದ್ರಿಂದ ಕ್ಲೈಮ್ಯಾಕ್ಸ್ ಮುಂಚೆ ಮಾಡಿದೆ ನಾನು. ಬಟ್ ಅದು ಮುಂಚೆ ಮಾಡೋಕ್ಕಾಗ್ಲೂ ಇಲ್ಲ, ಕೊನೆಗೆ ಅದು ಬೇರೆ ಟೆಕ್ನಿಕಲ್ ಇದಕ್ಕೇನೋ ಟ್ರಾಲಿ ಟ್ರ್ಯಾಕ್ ಬಂದು ಕೊನೆಗೆ ಶೂಟ್ ಮಾಡಂಗಾಯ್ತು ಅದು. ಸೊ ಇನ್ನು ಎಲ್ಲ ಸಿನಿಮಾದಲ್ಲೂ ಕ್ಲೈಮ್ಯಾಕ್ಸ್ ನಾನು ಲಾಸ್ಟಲ್ಲೇ ಶೂಟ್ ಮಾಡ್ತೀನಿ, ಬ್ಯಾಲೆನ್ಸ್ ನಿಲ್ಲಿಸ್ಕೊಂಡು. ಯಾಕಂದ್ರೆ ನಮ್ಮದು ಅಷ್ಟೊತ್ತಿಗೊಂದು ನಾವು ಮೆಂಟಲಿ ಪ್ರಿಪೇರ್ ಆಗಿರ್ತೀವಿ, ಆರ್ಟಿಸ್ಟ್ ಒಂಥರ ಪ್ರಿಪೇರ್ ಆಗಿರ್ತಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಏನು ಬೇಕು ಏನು ಬೇಡ ಅಂತಲೇ ಡಿಸೈಡ್ ಆಗೋಗಿರುತ್ತೆ ಅಲ್ಲಿ, ಈಸಿ ಆಗುತ್ತೆ ನಮಗೆ. ಸೊ ಬಹಳ ಜನ ಕೆಲವ್ರು ಏನು ಮಾಡ್ತಾರೆ, ಕ್ಲೈಮ್ಯಾಕ್ಸ್ ಜಾಸ್ತಿ ಖರ್ಚಾಗುತ್ತಲ್ಲ, ಪ್ರೊಡ್ಯೂಸರ್ ಹತ್ರ ದುಡ್ಡಿರುತ್ತೆ, ಫಸ್ಟ್ ಅದು ಮಾಡ್ಬೇಡ ಅಂತ ಕ್ಲೈಮ್ಯಾಕ್ಸ್ ಫಸ್ಟ್ ಮಾಡ್ತಾರೆ. ಬಟ್ ನನ್ಗೆ ಹಂಗೆ ಆಗಲ್ಲ. ಸೊ ಸಿನಿಮಾ ಶೂಟಿಂಗ್ ಆಗ್ತಾ ಆಗ್ತಾ ಇರ್ಬೇಕಾದ್ರೆ ಕ್ಲೈಮ್ಯಾಕ್ಸ್ ಬೇರೆ ರೀತಿ ರೂಪುಗೊಂಡಿರುತ್ತೆ ನನಗೆ. ಸೊ ಹಂಗಾಗುತ್ತೆ. ಸೊ ನನಗೆ ಇದು ಈ ಫ್ಲೋ ಇಲ್ದೇನೆ 3-3 ದಿವಸ 2-2 ದಿವಸ ಶೂಟಿಂಗ್ ಮಾಡೋಕೆ ಆಗೋದೇ ಇಲ್ಲ ಅಂತ ಬಾಬುವ್ರಿಗೆ ಹೇಳಿದೆ. ಬಾಬುವರೇ ಇದು ಖಂಡಿತ ಆಗಲ್ಲ ನನಗೆ, ಬೇರೆಯವ್ರು ಯಾರು ಮಾಡ್ತಾರೆ ಅವ್ರನ್ನ ಇಟ್ಕೊಂಡು ಚೆನ್ನಾಗಿ, ಬಟ್ ನನಗೆ ಅದನ್ನ ಚೆನ್ನಾಗಿ ಮಾಡೋಕೆ ಆಗುತ್ತೋ ಇಲ್ವೋ, ಒಟ್ಟಿಗೆ ಅಟ್ಲೀಸ್ಟ್ ಮಿನಿಮಮ್ 10-10 ದಿವಸ ಕೊಡಲಿ, 35 ದಿವಸ ಕೊಡಲಿ, ನಾನು ಮಾಡ್ತೀನಿ ಪ್ಲಾನ್ ಮಾಡಿ. ನನಗೆ ಅಷ್ಟು ಇದ್ರಲ್ಲಿ ಪ್ಲಾನ್ ಮಾಡಿ ಮಾಡೋದು ಓಕೆ, ನನಗೆ ಅದು ಚೆನ್ನಾಗಿದೆ, ಅದು ಚೆನ್ನಾಗಿ ಮಾಡ್ತೀನಿ, ಆ ಥರದ್ದು ಪ್ಲಾನಿಂಗ್ ಮಾಡ್ತೀನಿ ನಾನು. ಸೊ 10-10 ದಿವಸ ಕೊಡಲಿ, ಮಿನಿಮಮ್ 10 ದಿವಸ ಒಂದು ಶೆಡ್ಯೂಲು, ಇನ್ನೊಂದು 10 ದಿವಸ ಒಂದು ಶೆಡ್ಯೂಲ್, ಇನ್ನೊಂದು 10 ದಿವಸ ಒಂದು ಶೆಡ್ಯೂಲ್ ಕೊಟ್ಬಿಡ್ಲಿ ಸರ್, ಯಾವಾಗಾರು ಕೊಡಲಿ ಪರವಾಗಿಲ್ಲ, ಆವಾಗ ಮಾಡೋಣ ಅಂದ್ಕೊಂಡು ಅವಾಗ ನಿಲ್ಸಿದ್ವಿ ಆ್ಯಕ್ಚುಲಿ ಅದನ್ನು. ಸೊ ಅದೆಲ್ಲ ನಿಲ್ಸಿದ ಮೇಲೆ ಸರಿ ಅಂತ ಆಯಿತು. ಅದಾದಮೇಲೆ ಡೇಟ್ ಆಗಲೇ ಇಲ್ಲ ಅದು. ಬಟ್ ಅವ್ರ ಅಡ್ವಾನ್ಸ್ ನನ್ನ ಕಡೆಗೆ ಉಳೀತು, ಬಾಬು ಅವ್ರಿಗೆ ಸಿನಿಮಾ ಮಾಡೋಕ್ಕಾಗಲಿಲ್ಲ ಅವಾಗ. ಸೊ ಅಷ್ಟೊತ್ತಿಗೆ ಏನಾಯಿತು, ಸಂದೇಶ್ ನಾಗರಾಜ್ ಅವರು 10,000 ಅಡ್ವಾನ್ಸ್ ಕೊಟ್ಟಿದ್ರು.
ಎಷ್ಟು ಕೊಟ್ಟಿದ್ರು? 10 ಲಕ್ಷ. ಎಷ್ಟು ಕೊಟ್ಟಿದ್ರು?
ಅಲ್ಲ, ಅಡ್ವಾನ್ಸ್ ಎಷ್ಟೇ ಆಗಲಿ, 10 ರೂಪಾಯಿ ಆಗಲಿ, ಅಡ್ವಾನ್ಸ್ ಅಡ್ವಾನ್ಸೇ ಅವ್ರದ್ದು ಕೆಲಸ ಮಾಡ್ಕೊಡ್ಬೇಕು ನಾವು. ಆಮೇಲೆ ಸಂದೇಶ್ ನಾಗರಾಜ್ ಅವ್ರದ್ದು ಬಂತು. ಆ್ಯಕ್ಚುಲಿ ಸಂದೇಶ್ ನಾಗರಾಜ್ ಅವರು ಅಷ್ಟೊತ್ತಿಗೆ ಅವ್ರು ಮಣ್ಣಿನ ದೋಣಿ ಸಿನಿಮಾ ಮಾಡಿದ್ರು, ಚೆನ್ನಾಗಿ ಹಿಟ್ಟಾಗಿತ್ತು ಅವ್ರಿಗೆ. ಅದು ಕಾದಂಬರಿ ಆಧಾರಿತ ಮಾಡಿದ್ರು ಅವ್ರಿಗೆ. ಸೊ ಅವ್ರದ್ದು ಹೆಂಗ್ ಪರಿಚಯ, ಮಣ್ಣಿನ ದೋಣಿಲಿ sudharani ಅವ್ರು ಪಾರ್ಟ್ ಮಾಡಿದ್ದಾರೆ ಆ ಸಿನಿಮಾ.
Chitraloka chitraloka.